ನಮ್ಮ ತಂದೆ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸದಾ ನಂಗೆ ಒಂದು ಟೈಮ್ ಜ್ಞಾಪಕ ಇದೆ, ಇನ್ನೂ ಜ್ಞಾಪಕ ಇದೆ. ಒಂದು ಟೈಮಲ್ಲಿ ಸಿನಿಮಾ ಪ್ರೊಡಕ್ಷನ್ ಮಾಡೋಕಂದ್ರೆ ಯಾವಾಗ ಊಟ ಮಾಡ್ತಾ ಇರ್ತಾರೆ, ಊಟ ಮಾಡ್ತಾ ಇರ್ಬೇಕಾದ್ರೆ ಪ್ರೊಡಕ್ಷನ್ ನಡೀತಾ ಇರುತ್ತೆ, ಅಲ್ಲಿ ಸೆಟ್ಟಲ್ಲಿ ಮ್ಯಾನೇಜರ್ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಸಡನ್ ಆಗಿ ಏನೋ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿದ್ದಾಗ ಊಟ ಮಾಡ್ತಾರೆ, ಹಂಗೆ ಓಡೋಗ್ಬಿಡ್ತಾರೆ, ಈಚೆ ಹೋಗ್ಬೇಕು ಆಡ್ತಾ ಇರ್ತಾರೆ, ಏನಕ್ಕೆ ಹಂಗಾಯ್ತು ಹಿಂಗಾಯ್ತು ಅಂತ. ನನಗೆ ಮಗ ಹರ್ಟ್ ಆಗುತ್ತೆ ಏನಂತ ಹೇಳಿದ್ರೆ, ಊಟ ಮಾಡೋಕಂದ್ರೆ ಊಟ ಅಲ್ಲೇ ಇದೆ, ಕೈಯೂ ತೊಳೆದಿಲ್ಲ, ಹಂಗೆ ಓಡೋಗ್ಬಿಟ್ಟು ಟೆನ್ಷನ್ ಫೋನಲ್ಲಿ ಮಾತಾಡ್ತೀಯ, ಯಾಕೆ ಸಿನಿಮಾ ಮಾಡ್ತೀನಿ ನೀನು ಅಂತ ನಾನು ಕ್ವಶನ್ ಕೇಳಿದ್ದೆ. ಯಾವಾಗ ನಾನು ಕಾಲೇಜಲ್ಲಿದ್ದಾಗ. ನನಗೆ ಅವಾಗ ನನ್ನ ಮಾರತಳ್ಳಿ ಸ್ನೇಹಿತರು ತುಂಬ ಲ್ಯಾಂಡ್ ಡೆವಲಪರ್ಸ್, ಪಬ್ಸ್ ಎಲ್ಲ ಮಾಡ್ತಾರೆ. ನಾನು ಅವಾಗ ಹೇಳಿದಾಗ ಒಂದೇ ಮಾತು ಹೇಳಿದ್ದು, ನಾನು ಪಬ್ ಗಿಬ್ ಮಾಡು, ನೆಮ್ಮದಿಯಾಗಿರ್ಬೋದು, ಅವ್ರು ಇಷ್ಟು ಕೋಟಿ ಹಾಕಿ ಇಷ್ಟು ಇಷ್ಟು ದುಡಿತಾರೆ, ಸಿನಿಮಾದಲ್ಲಿ ಕಾಸೇ ಸಂಪಾದನೆ ಮಾಡ್ತಲ್ಲ, ಸುಮ್ಮನೆ ಸಿನಿಮಾ ಮಾಡ್ತೀನಿ ಅಂತ ಯಾಕೆ ಮಾಡ್ತೀನಿ ನಾನು ಟೈಮಲ್ಲಿ ಕೇಳಿದೆ. ಅವಾಗಿನ್ನ ನಾನು ಆ್ಯಕ್ಟರ್ ಆಗಬೇಕು ಅಂತ ನಾನು ಡಿಸೈಡ್ ಆಗಿರಲಿಲ್ಲ. ಅವ್ರು ಹೇಳಿದ್ರು, ಸಿನಿಮಾ ಅನ್ನೋದು ಒಂದು ಉದ್ಯಮ, ಇಲ್ಲಿ ನಾನು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರೆ ಹಲವಾರು ಜನಕ್ಕೆ ಅವಕಾಶಗಳು ಸಿಗುತ್ತೆ, ಹಲವಾರು ಕುಟುಂಬಗಳು ಬದುಕುತ್ತೆ. ಸರ್, ದೇವ್ರ ಆ ಪುಣ್ಯ ನನಗೆ ಕೊಟ್ಟು ನನ್ನ ಕಡೆಯಿಂದ ಕೆಲಸ ಮಾಡೋ ಶಕ್ತಿ ಕೊಟ್ಟಾಗ ಅಲ್ಲಿ ತನಕ ನಾನು ಸಿನಿಮಾ ಮಾಡ್ತೀನಿ. ನನ್ನ ಸಿನಿಮಾ ಕಾಸಿಗಿಂತ ಸೇಫ್ ಆಗಿ ಮಾಡ್ತೀನಿ ಒಪ್ಕೋತೀನಿ, ಬಟ್ ಪ್ಯಾಷನ್ಗೋಸ್ಕರ ಹೆಚ್ಚಾಗಿ ಮಾಡ್ತೀನಿ ಅಂತ ನಮ್ಮ ತಂದೆ ಹೇಳಿದ್ರು. ತಂದೆ ಬಗ್ಗೆ ಕೇಳಬೇಕಾದ್ರೆ that is one thing always remember.
ಇದು ಬಹಳ ಇಂಟೆನ್ಸ್ ಇರುವಂಥ ಸಿನಿಮಾ. 90s ಅಂದ್ರೆ ತುಂಬ ಇಂಟೆನ್ಸ್ ಇರುತ್ತೆ. ಸೊ ಎಲ್ಲೋ ಒಂದ್ ಕಡೆ ಈ ಸಿನಿಮಾದಲ್ಲಿ ನಿಮಗೆ ಆಕ್ಷನ್ ಬ್ಲಾಕ್ಗಿಂತ ಅಥವಾ ಲವ್ ಸಬ್ಜೆಕ್ಟ್, ಈ ಎರಡು ಟ್ರ್ಯಾಕ್ ಅಲ್ಲಿ ಯಾವ್ದು ಹೆಚ್ಚು ಟಫ್ ಅನ್ಸುತ್ತೆ ನಿಭಾಯಿಸೋದು?
ಖಂಡಿತವಾಗ್ಲೂ ಟಫ್ ಅಂತ ಯಾವುದು ಅನ್ಸಿಲ್ಲ ಸರ್. ಒಂದು ಹೇಳ್ಬೇಕಾದ್ರೆ ಕತೆ ಟ್ರಾವೆಲ್ ಆಗ್ತಾ ಟ್ರಾವೆಲ್ ಆಗ್ತಾ ಡೈರೆಕ್ಟರ್ ಹೇಳ್ತಾರೆ ಈ ಥರ ಮಾಡೋಕೆ ಆ ಥರ ಮಾಡಬೇಕು ಅಂದಾಗ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾರೆ, ಈ ಥರ ಮಾಡೋದು ಆ ಥರ ಮಾಡೋದು ಅಂತ. ಟಫ್ ಅಂತ ಇಲ್ಲ ಒಂದ್ಸಲ. ಬಟ್ ಈ ಸಿನಿಮಾ ಕತೆ ಕೇಳಿದಾಗ ನಿನ್ನ ಜ್ಞಾಪಕ ಇದೆ, ಒಂದು ನಾಲ್ಕೈದು ಜನ ಪ್ರೊಡ್ಯೂಸರ್ಸ್ ಆಮೇಲೆ ಒಂದಿಬ್ರು ಡೈರೆಕ್ಟರ್ಸ್ ನಿನ್ನ ಜ್ಞಾಪಕ ಇದೆ. ಬೇರೆಯವರು ಸ್ನೇಹಿತರು ಬಂದು ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ ಒಂದೇ ಮಾತು, ಶ್ರೇಯಸ್ ತುಂಬ ಹೆವಿ ಆಗ್ಬಿಡುತ್ತೆ ಸಿನಿಮಾ ಇದು, ಇಷ್ಟು ಇಂಟೆನ್ಸ್ ಬೇಕಾ ಅವನಿಗೆ, ಪರ್ಫಾರ್ಮ್ ಮಾಡ್ತಾನ ಅಂತ ಕ್ವಶನ್ ಕೇಳಿದ್ರು. ಆಮೇಲೆ ಪ್ರತಿ ಸತಿ ಒಬ್ಬ ಆ್ಯಕ್ಟರ್ಗೆ ಅದು ಕೇಳಿದಾಗ ಒಂದು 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 ಇರುತ್ತೆ ಸರ್, ಒಂದು ಕಿಚ್ಚುಟ್ಟುತ್ತೆ ಮನ್ಸಲ್ಲಿ ಒಂದು ಮಾಡಬೇಕು ಅಂತ. ಸೊ ಇವ್ರು ಏನ್ ಹೇಳ್ತಾರೆ ಇಷ್ಟು ಇಂಟೆನ್ಸ್ ನನ್ಗೆ ಅರ್ಥ ಆಗ್ಲಿಲ್ಲ. ಬಟ್ ಆಕ್ಟ್ ಮಾಡ್ತಾ ಆಕ್ಟ್ ಮಾಡ್ತಾ ಗೊತ್ತಾಯ್ತು ಇಂಟೆನ್ಸ್ ಆಗಿದೆ ಅಂತ. But I enjoy acting, I really really enjoy acting, so it was easy for me ಅಂತ ಹೇಳಕ್ ಇಷ್ಟಪಡ್ತೀನಿ. It was with all due respect.
ಬಹಳ ತುಂಬಾ ಮೈಲ್ಯೂಟ್ ವಿಷಯಗಳಿದೆ. ಯಾಕಂದ್ರೆ ಒಂದು ಕಾಲೇಜಲ್ಲಿ ಬರ್ಬೇಕಾದ್ರೆ ರೆನಾಲ್ಟ್ ಎಲ್ಲ ಬರೀತಿತ್ತು, ಅಂದ್ರೆ 90s ಅದೆಲ್ಲ ಅಲ್ಲಿ ಕಾಣಿಸುತ್ತೆ.
ಇದೆ ಇದೆ.
ಮೈಲ್ಯೂಟ್ ಹೇಳ್ತಾ ಮಾತಾಡಿ, ಮೈಲ್ಯೂಟ್ ಎಷ್ಟು ನಿಮ್ಗೆ ಇಂಪ್ಯಾಕ್ಟ್ ಅನ್ಸುತ್ತೆ ಆ ಒಂದು ಇಡೀ ಸಿನಿಮಾದಲ್ಲಿ?
ಸರ್, ಆಲ್ಮೋಸ್ಟ್ ಎಲ್ಲದರಲ್ಲೂ ಎಷ್ಟು ಟ್ರೈ ಮಾಡೋಕೆ ಅಷ್ಟು ಟ್ರೈ ಮಾಡಿದೀವಿ ಸರ್. ಆಲ್ಮೋಸ್ಟ್ 90s feel ಏನೇನು ಅನ್ಸುತ್ತೆ, ಯಾಕಂದ್ರೆ ನಮ್ಮ ಕಾಸ್ಟ್ಯೂಮ್ ಒಬ್ಬರು ಇದ್ರು, ಡಿಶ್ ರಂಜಿತ್ ಅಂತ ಹುಡುಗ. ಸೊ ಡೈರೆಕ್ಟರ್ ಅವ್ರು ಮಾತಾಡ್ಕೊಂಡು ಇದೇ ಥರ ಇರ್ಬೇಕು ಬಟ್ಟೆಗಳು, ಸ್ಟ್ರೈಟ್ ಫಿಟ್ ಪ್ಯಾಂಟ್ಸ್ ಇರಬಾರ್ದು, ತುಂಬ ಸ್ಲಿಮ್ ಫಿಟ್ ಪ್ಯಾಂಟ್ಸ್ ಇರಬಾರ್ದು, ಸ್ಲಿಮ್ ಫಿಟ್ ಶರ್ಟ್ಸ್ ಇರಬಾರ್ದು, ಈ ಥರ ಶರ್ಟ್ಸ್ ಇರಬೇಕು, ಕಾಲರ್ಡು ಚೆಕರ್ಡ್ ಅಂತಾನೆ. ಸೊ ಕಾಸ್ಟ್ಯೂಮ್ ಮೇಲೆ ಫೋಕಸ್ ಮಾಡೋದು, ಹೇರ್ ಸ್ಟೈಲ್ಸು ಕೂಲ್ ಉದ್ದ ಬಿಟ್ಟು ಕರ್ಲ್ಸ್ ಮಾಡೋಣ ಅಂತ ಆ ಥರ ಮಾಡಿದ್ವಿ.
ತುಂಬಾ 90s ಎಲ್ಲೂ 90s ಬಿಟ್ಟು ಹೊರಗಡೆ ಹೋಗ್ಬಾರ್ದು ಅಂತ ಒಂದು ರೆಸ್ಟ್ರಿಕ್ಷನ್ಸ್ ಇತ್ತು. ಎಲ್ಲೋ ಒಂದ್ ಕಡೆ ಫೈಟ್ ಮಾಡಕ್ ಮಾತ್ರ ಒಂಚೂರು ಟೆನ್ಷನ್ ಇರುತ್ತೆ, ಯಾಕಂದ್ರೆ ಎಲ್ಲ ಫೈಟರ್ಸ್ಗೂ ಅದೇ ತರ ಮ್ಯಾಚ್ ಮಾಡೋಕ್ಕಾಗುತ್ತೆ. ಸೊ ಆದಷ್ಟು ಪ್ರಯತ್ನ ಪಟ್ಟಿದ್ದೀವಿ ಸರ್, ಖಂಡಿತ ಪ್ರಯತ್ನ ಪಟ್ಟಿದ್ದೀವಿ.
ಇದಕ್ಕಿಂತ ಹಳೇಲಿ ಇನ್ನು 80s ಇದಕ್ಕಿಂತ ಫೈಟ್ ಒಳ್ಳೊಳ್ಳೆ ಫೈಟ್ ಇತ್ತಪ್ಪ, ಏನಿಲ್ಲ. ಆಮೇಲೆ ವಿಷ್ಣುಪ್ರಿಯ ಅನ್ನೋದಕ್ಕೆ ವಿಷ್ಣು ಸರ್ ನಮಗೆ ತುಂಬ ಸದಾ ನೆನಪು, ಅದಕ್ಕೆ ಅವರ ಹೆಸರಿಟ್ಟೆ. ನಿನ್ನೆ ನಾನು ಮೈಸೂರು ಹೋಗಿದ್ದೆ, ನಮ್ಮ ಧನಂಜಯ ಮದುವೆಗೆ ಹೋದಾಗ ನಾನು ನನ್ನ ಗುರುಗಳಾದ ವಿಷ್ಣುವರ್ಧನ್ ಕಿಂಗ್ಸ್ ಕೋರ್ಟಲ್ಲಿ ಇರ್ತಾಯಿದ್ರು. ಅದೇ ಹೋಟ್ಲು ಹೋಗಿ 335, 334, 335 ಎರಡು ರೂಮ್ ಇತ್ತವ್ರದ್ದು. ಒಂದು ರೂಮಲ್ಲಿ ಯಾವಾಗ ಮಲಗೋದು, ಒಂದು ರೂಮಲ್ಲಿ ಡಿಸ್ಕಷನ್. ಆ ರೂಮ್ಗೆ ಹೋಗಿ ಅದೇ ರೂಮ್ ತೊಗೊಂಡು ನಾನು ಹೋಗಿ ಫ್ರೆಶ್ ಆಗಿ ಸ್ನಾನ ಮಾಡಿ 10 ನಿಮಿಷ ಆ ಸೋಫಾ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಿದೆ. ಅವತ್ತು ಆ ರೂಮ್ ಹಾಲ್ಟ್ ಆಗಬೇಕು ಅಂತ ಹೋದವನು ನನಗೆ ಅದು ದೇವಸ್ಥಾನ ಥರ ಫೀಲ್ ಬಿಟ್ಟು. ನಿನ್ನೆ ನಾನು ಯಾಕೋ ಸಮಾಧಾನ ಆಗಿಲ್ಲ, ನಮಸ್ಕಾರ ಹಾಕ್ಬಿಟ್ಟು ಕೆಳ ಬಂದು ಕೌಂಟರ್ ರೂಮ್ ಚೇಂಜ್ ಮಾಡಿಕೊಂಡೆ. ನನಗೇನೋ ಒಂದು ಸಮಾಧಾನ ಆಯಿತು, ಇಷ್ಟು ಸಾರಿ ಕರ್ಸ್ಕೊಂಡವ್ರೆ ಅಂತ. ಆಮೇಲೆ ಅದನ್ನು ನೆನೆಸ್ಕೊಂಡು ಇವತ್ತು ಅದಕ್ಕೆ ನಾಳೆ ಬೆಳಿಗ್ಗೆ ನಾನು ವಿಷ್ಣುಪ್ರಿಯ ರಿಲೀಸ್ಗಿಂತ ಮುಂಚೆ ಪ್ರಯಾಗರಾಜ್ಗೆ ಹೋಗ್ಬಿಟ್ಟು ನಾಳೆ ನದಿಲಿ ಸ್ನಾನ ಮಾಡಿಕೊಂಡು ನಾನು ಗುರುಗಳ ಆತ್ಮ ಶಾಂತಿ ಸದಾ ನಮ್ಮನ್ನು ಆಶೀರ್ವಾದಿಸಲಿ. ನಮ್ಮನ್ನು ಯಾರು ಯಾವಾಗ ನನ್ನ ಹಿಂದೆ ನನಗೆ ಯಾವಾಗ ಒಳ್ಳೆ ಉತ್ತಮವಾದ ಬಯಸಿದ್ರು ನನ್ನ ಮಗನ ಕಂಡ್ರೆ ಅಷ್ಟೇ ಪ್ರೀತಿ ಇತ್ತು, ಅವ್ರಿಗೆ ಆಶೀರ್ವಾದ ಕೊಡಲಿ ಅಂತ ನಾಳೆ ಬೆಳಿಗ್ಗೆ 11 ಗಂಟೆ ಹೋಗಿ ನಾಳೆ ಸಂಜೆ ಈ ಟೈಮ್ಗೆ ಪ್ರಯಾಗರಾಜ್ ಸ್ನಾನ ಮಾಡ್ಕೊಂಡು ನಾಳೆ ರಿಟರ್ನ್ ಬರ್ತೀನಿ. ನನಗೆ ಸುಮಾರು ನನಗೇನು ಥಿಯೇಟ್ರುಗಳು ಬೇಕು ಎಲ್ಲ ಥಿಯೇಟ್ರುಗಳು ಚೆನ್ನಾಗಿ ಸಿಕ್ಕಿದೆ, ಒಳ್ಳೆ ಒಳ್ಳೆ ಥಿಯೇಟ್ರ್ ಇದೆ. ಜನಗಳು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ, ನಿಮಗೆಲ್ಲ ಮನಸ್ಸು ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೂರಾರು ಜನ ಕೇಳಿ, ತುಂಬ ಚೆನ್ನಾಗಿ ಯಾರು ಒಬ್ಬರಾರು ಸಿನಿಮಾ ಸುಮಾರು ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ನಾನು ಇದನ್ನ 10 ಬಾರಿ 11 ಬಾರಿ ನೋಡಿ ನೋಡಿ ನನಗೆ ಮನಸ್ಸು ನಾಟುತ್ತೆ. ಆ ಕತೆ ಹಂಗಿದೆ, ಇಂಥ ಕತೆ ಮಾಡೋಕ್ಕೆ ನನಗೆ ಅದೃಷ್ಟವಂತೆ. ನಿಜವಾಗ್ಲೂ ಈ ಥರ ಒಳ್ಳೊಳ್ಳೆ ಕತೆಗಳು ಬರೀತಾರಮ್ಮ. ಕನ್ನಡ ಚಿತ್ರಕ್ಕೆ ಯಾರು ಕೇಳಿದ್ರು ದಯವಿಟ್ಟು ಕೊಡು, ನಿನ್ನ ಒಳ್ಳೆಯ ಕತೆ ಅದ್ಭುತವಾಗಿದೆ. ಇವತ್ತು ಯಾರು ಸಿನಿಮಾಗಳು ನೋಡಿ ಸಿನಿಮಾಗಳು ಕತೆಗಳು ಮಾಡ್ತಾಯಿದ್ರೆ ನೀನು ಕತೆ ಮಾಡಿದ್ಯಾ, ನೀನು ಇನ್ನೂ ಇನ್ನೂ ಹೆಚ್ಚು ಬೆಳೀಲಿ ಅಂತ ಹೇಳ್ತಾ ಇವತ್ತು ಈ ದಿನ ನಿಮ್ಮೆಲ್ಲ ಸಹಕರಿಸಕ್ಕೆ ನಿಮ್ಮೆಲ್ಲರಿಗೂ ಸದಾ ನಮ್ಮನ್ನು ಸದಾ 50 ಚಿತ್ರ ಬೆಂಬಲಿಸ್ಕೊಂಡು ಬಂದಿದ್ದೀರಾ. ನಾನೇನೇ ಮಾಡೋದು ನಮ್ಮ ಚಿತ್ರೋದ್ಯಮದಲ್ಲಿ ನೀವೆಲ್ಲ ಪತ್ರಿಕಾ ಮಿತ್ರರು, ಮಾಧ್ಯಮ ಮಿತ್ರರು, ಎಲ್ಲ ಸ್ನೇಹಿತರು ನಮ್ಮನ್ನು ಆತ್ಮೀಯವಾಗಿ ನನ್ನ ಈ ಮಟ್ಟ ಬೆಳೆದಿದ್ದೀರಾ. ನಿಮ್ಮೆಲ್ಲರ ಪ್ರೋತ್ಸಾಹ ಇದೇ ಥರ ಇರಲಿ. 21ಕ್ಕೆ ಜನಗಳು ಪಿಕ್ಚರ್ ಬಂದು ನೋಡಿ ನಿಮ್ಮ ಆಶೀರ್ವಾದ ಬರಲಿ ಅಂತ ಹೇಳ್ತೀನಿ.